ಇವತ್ತಿನ ಈ ಭಾರತೀಯ ಜನತಾ ಪಕ್ಷದ ಯಾತ್ರೆಯಲ್ಲಿ ಪಾಲ್ಗೊಂಡಿರುವಂತಹ ನನ್ನ ಸ್ನೇಹಿತರು, ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂತಹ ಸ್ನೇಹಿತ ಅಂಗಡಿಯವರೇ ಹಾಗೂ ವೇದಿಕೆ ಮೇಲಿರುವಂತಹ ಮುದ್ದೇಬಿಹಾಳ ತಾಲೂಕಿನ ಸಮಸ್ತ ಭಾರತೀಯ ಜನತಾ ಪಕ್ಷದ ಪುರಸಭಾ ಸದಸ್ಯರೇ ಹಾಗೂ ಎಲ್ಲ ಹಿರಿಯ ನಾಯಕರಿಗೆ ಹಾಗೂ ಈ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಸಮಸ್ತ ಹಳ್ಳಿಯಿಂದ ಬಂದಿರುವಂತಹ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ಬರ್ತೇನೆ. ಬಹಳಷ್ಟು ಬಿಸಿಲಾಗಿರೋದ್ರಿಂದ ಒಂದೇ ಒಂದು ಮಾತು ಹೇಳ್ತೇನೆ. ಅವರು ಅವ್ರ ಸಮಾಜದ ಕುರಿತು, ಅವ್ರ ಸಮಾಜದ ಚಿಂತನೆ ಕುರಿತು ನಮ್ಮ ಅಣ್ಣರವರು ಹೇಳಿದ್ರು. ಆದ್ರೆ ನಾವು ಯಾವ ಸಮಾಜದ ಬಗ್ಗೆನೂ ಹೇಳಲ್ಲ ಅಥವಾ ಯಾವ ಸಮಾಜದ ಕೂಡ ಟೀಕೆ ಮಾಡಲ್ಲ. ಆದ್ರೆ ಒಂದು ಅನಿವಾರ್ಯ ಪರಿಸ್ಥಿತಿ ನಾ ಹೇಳಲೇಬೇಕಾಗ್ತದ. ಮೊನ್ನೆ ಏನ್ ತಾಳಿಕೋಟೆಯಲ್ಲಿ ಇವತ್ತು ಈ ಯಾತ್ರೆಯನ್ನ ಈ ಜನರನ್ನ ಸೇರಿಸಿ ನಾವು ಯಾಕೆ ಇವತ್ತ ಯಡಿಯೂರಪ್ಪನ ಮೂರ್ತಿಯವರಿಗೆ, ಇವತ್ತ ವಿಜೇಂದ್ರ ಅವರ ಒಂದು ಭಾವಚಿತ್ರಕ್ಕೆ, ನಡಹಳ್ಳಿ ಅವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಯಾಕೆ ಮಾಡಿದೀವಪ್ಪ ಅಂದ್ರ, ನೀವೇನ್ ಮೊನ್ನೆ ತಾಳಿಕೋಟೆ ಪಟ್ಟಣದಲ್ಲಿ ಏನು ಅನಾಗರಿಕವಾಗಿ ನೀವೇನು ವರ್ತನೆ ಮಾಡಿದಿರಲ್ಲ, ನಾವು ಯತ್ನಾಳ್ ಗೌಡ್ರ ಪರವಾಗಿ ನೀವು ಹೋರಾಟ ಮಾಡೋದಕ್ಕೆ ನಾವ್ ಎಂದೂ ವಿರೋಧ ಮಾಡಲ್ಲ. ಯಾಕಂದ್ರೆ ನಿಮ್ ಸಮಾಜದವ್ರು ಇರ್ಬೋದು ಅಥವಾ ಬೇರೆ ಸಮಾಜದ ಯತ್ನಾಳ್ ಗೌಡ್ರ ಅಭಿಮಾನಿಗಳು ಇರ್ಬೋದು, ಅವ್ರ ಪರವಾಗಿ ನೀವು ಹೋರಾಟ ಮಾಡ್ರಿ. ಆದ್ರೆ ನಿಮ್ಮ ಹೋರಾಟವನ್ನ ಬೇರೆ ಒಬ್ಬರ ನಾಯಕರ ಬಗ್ಗೆ, ಬೇರೆ ಒಂದು ಸಮಾಜದ ನಾಯಕರಿಗೆ ಚಪ್ಪಲಿ ಹಾರ ಹಾಕಿ ನೀವು ಅವಮಾನ ಮಾಡಿದಿರಲ್ಲ, ಆ ಒಂದು ಅವಮಾನಕ್ಕಾಗಿ ಇವತ್ತು ನಾವು ಮಾತಾಡುವಂತ ಪರಿಸ್ಥಿತಿ ಇವತ್ತು ಬಂದದ. ಅದರಲ್ಲಿ ವಿಶೇಷವಾಗಿ ಇವತ್ತು ನಾವು ಓಪನ್ ಆಗಿ ಹೇಳ್ತೇನೆ, ಇನ್ ಮ್ಯಾಗ ಅವ್ ನಮ್ಮ ಅಣ್ಣ ಎ.ಎಸ್. ಪಾಟೀಲ್ ನಡಹಳ್ಳಿ ಹೆಂಗಂದ್ರೆ ಸಿದ್ಧಗಂಗಾ ಮಠದ ಸಾಲಿ ಕಲ್ತು ಬರೇ ನಮ್ಮ ಸಂಬಾಯತಗಿರಿ ರಾಜಕಾರಣ ಕಲ್ಸ್ಯಾನ. ಇನ್ ಮ್ಯಾಗ ನಾವು ಸಂಬಾಯತಗಿರಿ ರಾಜಕಾರಣ ಮಾಡಲ್ಲ, ಅದು ಹೋಯ್ತದು. ಯಾಕಪ್ಪ ಅಂತಂದ್ರೆ ಪ್ರಸಂಗ ಬಂದಂಗ ರಾಜಕಾರಣ ಮಾಡ್ಬೇಕು. ಅದಕ್ಕ ಆ ಪ್ರಭು ದೇಸಾಯಿ ಹೇಳಕ್ ಬರ್ತೀನಿ, ನಿನ್ನೊಬ್ಬ ಅವನ್ ಚೇಲ ಇಲ್ಲಿ ನನ್ನ ವಿರುದ್ಧ ಪ್ರೆಸ್ ಮೀಟ್ ಮಾಡ್ಯಾನ.
ಏನಂತ ಮಾಡ್ಯಾನ ಬಸನಗೌಡರಿಗೆ ಮುದ್ದೇಬಿಹಾಳ ತಾಲೂಕ್ನ್ಯಾಗ ಬಂದು ಏನ್ ಮಾತಾಡಕ್ ಹಕ್ಕಿದೆ ಏನ್ ಕೇಳ್ತಾನ. ಏ ಚೇಲ, ನಾ ಹೇಳಲಿಕ್ ಬಸ್ತೀನಿ, ಇಲ್ಲೇ ಏನ್ ಗುರುಲಿಂಗಪ್ಪ ಸಾವ್ಕಾರ ಅಂಗಡಿಯವ್ರು ಇದಾರಲ್ಲ, ಇವ್ರ ಹೆಂಡತಿ ಜಿಲ್ಲಾ ಪಂಚಾಯತಿ ಮೆಂಬರು, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್. ನಾ ನಿಜ, ನಾ JDS ಪಕ್ಷದಿಂದನೇ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿನಿ. ಏ ಪ್ರಭು ದೇಸಾಯಿ, ಏ ಪ್ರಭು ದೇಸಾಯಿ, ಅಂಗಡಿಯವರ ಹೆಂಡತಿ ಓಟ್ ಹಾಕಿದ್ರೆ ನೀ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗಿದ್ದೀನಿ, ನೆನಪಿಟ್ಕೋ. ಅಂಗಡಿಯವ್ರ ಹೆಂಡತಿ ಓಟ್ ಹಾಕಿದಕ್ಕೆ ಪ್ರಭು ದೇಸಾಯಿ ನೀ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗಿದಿ. ನಾನು JDS ಪಕ್ಷದಿಂದ ಆರಿಸ್ಕೊಂಡ್ರು ಯಾವಾಗ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಯಾರ, ಇಲ್ಲೇ ಅಂಗಡಿ ಸಾವ್ಕಾರ ಅದಾರ ಕೇಳ್ರಿ. ನಾನು ಎರಡು ಬಾರಿನೂ ನಾ ಜಿಲ್ಲಾ ಪಂಚಾಯತಿ ಒಳಗ, ನೀವು ಜಿಲ್ಲಾ ಪಂಚಾಯತಿ ಬಿಜೆಪಿಯಿಂದ ಆರಿಸಿ ಬಂದವರು 20-20 ಲಕ್ಷ ರೊಕ್ಕ ತಿಂದು ಕಾಂಗ್ರೆಸ್ ಓಟ್ ಹಾಕಿದಂತ ಮಕ್ಕಳು ನೀವು. ನಾನು JDS ಬಿಟ್ಟು ಬಿಜೆಪಿ ಓಟ್ ಹಾಕಿದ ಮಗನೇ, ನನಗ್ ಕೇಳಕ್ ನಿನಗ್ ಹಾಕಿಲ್ಲ ನಿನಗ. ಏ ಪ್ರಭು ದೇಸಾಯಿ, ನಿನ್ಗೆ ಹೇಳಕ್ ಬಯಸ್ತೀನಿ ನಾನು ಮಗನೇ, ನೀ ಏನ್ ತಾಳಿಕೋಟೆ ಮಾಡಿ, ಏನ್ ತಾಳಿಕೋಟೆ ಮಾಡಿಯಲ್ಲ, ನೀ ಗಣಮಗ ಇದ್ರೆ ಹೇಳು, ನಾ ಮಗನೇ ಮಡಿಕೆ ಸೂರ್ನಾಗ ಬಂದ್ ಮಾಡ್ತೀನಿ ಮಗನೇ. ನೀನು ಇನ್ನೊಮ್ಮೆ ನಮ್ಮ ಅಣ್ಣನ ಫೋಟೋಕ್ಕೆ ಮಗನೇ, ನಮ್ಮ ಅಣ್ಣ ದಾನ ಧರ್ಮ ಮಾಡ್ಯಾನ, ನಿನಗತ್ತೆ ಚಿಲ್ಲರ್ ರಾಜಕಾರಣ ಮಾಡಿಲ್ಲ ಮಗನೇ. ಇವತ್ತ ನಾ ಬಸವೇಶ್ವರ ಸಮಿತಿಯವರು ಬಹಳಷ್ಟು ಜನ ಅಭಿಮಾನಿಗಳು ನಾ ಕರೆಕ್ಟ್ ಮಾತಾಡ್ತೀನಿ ಸೌಕರ್ಯ ಏನ್ ಮಾತಾಡ, ಬಹಳಷ್ಟು ಜನ ಬಸವೇಶ್ವರ ಸಮಿತಿಯ ಕಮಿಟಿಯವರು ಬಹಳ ಅಂದ್ಕೊಂಡಾರ. ಬಹಳ ಅವರು ಏನ್ರಿ, ನಮ್ಮ ಬಸವಣ್ಣನ ಸರ್ಕಾರ 50 ಲಕ್ಷ ಕೊಟ್ಟು ಇವತ್ತು ನಮ್ಮ ನಡಹಳ್ಳಿ ಸಾಹೇಬರು ಬಸವಣ್ಣನ ಮೂರ್ತಿ ಮಾಡಿದ್ರ, ಅಂತ ಮೂರ್ತಿ ತಳಗ ನಿಮ್ ಸಮಾಜದ ಒಬ್ಬ ನಾಲಾಯಕ್ ಪ್ರಭು ದೇಸಾಯಿ ಬಂದು ಅವ್ರಿಗೆ ಎ.ಎಸ್. ಪಾಟೀಲ್ ನಡಹಳ್ಳಿ ಅವ್ರಿಗೆ ಆ ಬಸವಣ್ಣನ ಮೂರ್ತಿ ತೊಳಗ ಚಪ್ಪಲಿ ಹಾರ ಹಾಕ್ಯಾನ, ಎಂತ ನಾಲಾಯಕ್ ಸುಳೆ ಮಗ ಅಂತ ಹೇಳಿ ಆ ಒಂದು ಬಸವೇಶ್ವರ ಸಮಿತಿಯವರೇ ಕಾಲ್ ಮುರ್ಕೊಂಡು ಹೊಡೆದ್ರ ಅವಂಗ. ಅದಕ್ಕ ಆ ಪ್ರಭು ದೇಸಾಯಿ ಹೇಳ್ತೀನಿ, ಮಗನೇ ಇಲ್ಲಿ ತಾಳಿಕೋಟೆ ಬಂದ್ ಮಾಡಿದಲ್ಲ ಮಗನೇ, ತಾಕತ್ತಿದ್ರು ನಿನ್ನೂರಾಗ ಮಾಡು ಮಗನೇ, ಗಂಡ್ಮಗ ಅಂತ ಹೇಳ್ತೀನಿ. ಅದಕ್ಕ ನಾವು ಎ.ಎಸ್. ಪಾಟೀಲ್ ನಡಹಳ್ಳಿ ಕುಟುಂಬದವ್ರು ಹೇಗಂದ್ರೆ ನಾವು ದಾನ ಧರ್ಮ ಮಾಡ್ತೀವಿ. ಪ್ರಸಂಗ ಬಂದ್ರೆ ಸೋತಿರ್ಬೋದು, ಆದ್ರೆ ನಾವು ಸತ್ತಿಲ್ಲ. ಆದ್ರೆ ನಮಗ್ ಜೀವನ ಇರತಕ ನಮಗ್ ಎಷ್ಟು ಸಂಪತ್ತು ಕೊಟ್ಟಲ್ಲ, ಆ ಸಂಪತ್ತನ್ನ ದಾನ ಮಾಡಿದ್ರೆ ಸಾಯ್ತೀವಿ ಮಗನ, ಚಿಲ್ಲರ್ತನ ಮಾಡ್ತಾರೆ. ಅವತ್ತ ಅಂಗಡಿಯವರು ಪಾರ್ಟಿ ಮಾಡಿದ್ದು ವಿಡಿಯೋ ಕೊಡ್ತೀಯ ಮಗನೇ? ಆ ಅಂಗಡಿಯವರು ಏ ದೋಸ್ತರ ಮೇಲೆ ಎಲ್ಲಾರು ನಾಲ್ಕು ಮಂದಿ ಕೂಡಿರ್ತಾರ, ಬರ್ತಡೇ ಮಾಡಿರ್ತಾರ, ಪಾರ್ಟಿ ಮಾಡಿರ್ತಾರ, ಪ್ರೇಮಕ್ಕೆ ಯಾರಾದ್ರೂ ಏನಾರ ಮಾಡಿರ್ತಾರ. ಯಾರು ಪಾರ್ಟಿ ಮಾಡೋರು ಅದ್ರ ಜಗತ್ತಾಗ ಹೇಳ್ರಿ, ಯಾರು ಪ್ರೇಮದಿಂದ ಸ್ನೇಹಿತರು ಅಂತ ಸ್ನೇಹಿತನ ಒಂದು ಋಣ ನನ್ನ ಅವನ ಹೆಂಡತಿ ಜಿಲ್ಲಾ ಪಂಚಾಯತಿ ನಾನು ಓಟ್ ಹಾಕಿದ್ರೆ ನಾ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗಿನಿ, ಅವನ ಋಣ ಅದ ಅಂತ ಅವನು ಫೋಟೋ ಬಿಡಬಾರ್ದು, ಅಂತ ಫೋಟೋ ಮಾಡೋದು ವೈರಲ್ ಮಾಡ್ತೀಯಲ್ಲ, ನಿನಗ್ ನಿಯತ್ತದ? ಅವನ್ ತಕ್ಕತ್ ನಿನಗೇನ್ ಗೊತ್ತದ? ಅವನ್ ತಕ್ಕತ್ ನಿನಗೇನು ಅಂತ MB Patil ಎದುರಿಗೆ ಸೋಟಾಡೋದು ಮಾನ್ಯ ನಂದಿ ಶುಗರ್ ಫ್ಯಾಕ್ಟ್ರಿ ಆರ್ಸ್ ಬಂದಾರ. ಸ್ವತಃ MB Patil ತಂಗಿ ಗಂಡನ್ ಸೋಲ್ಸಿ ಆರ್ಸ್ ಬಂದಾರ ಅವ್ರು. ಜಿಲ್ಲಾ ಪಂಚಾಯತಿ ಮತಕ್ಷೇತ್ರದಾಗ 40 ಗುಡಿ ಸ್ವಂತ ಕಟ್ಟ್ಯಾರ ಅವರು. ಮಗನೇ, ನೀ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗ್ಯಲ್ಲ, ಎಲ್ಲಾರ ಸುಳೆ ಮಗನೇ ಒಂದು ಗುಡಿಗಾರ ನಿನ್ನ ಫೋಟೋ ಹೇಳು ಮಗನೇ.
ಅದಕ್ಕ ಇನ್ ಮ್ಯಾಗ ನಾವ್ ಹೇಳ್ತೀವಿ, ನಾವ್ ಯಾರು ವೈರಿ ಅಲ್ಲ, ನಾವು ಯಾರಿಗೆ ಕೆಟ್ಟದ್ ಮಾಡಲ್ಲ. ಆದ್ರೆ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರಿಗೆ ಯಾರು ಅವಮಾನ ಮಾಡ್ತಾರೆ, ಯಾರು ಅವ್ರ ವಿರುದ್ಧ ಮಾಡ್ತಾರೆ, ನಿಜವಾಗಿ ಪ್ರಾಮಾಣಿಕದಿಂದ ಸತ್ಯ ಇದ್ರೆ ಎ.ಎಸ್. ಪಾಟೀಲ್ ನಡಹಳ್ಳಿ ಎದಿ ಮ್ಯಾಗ ಕೈ ಹಿಡಿದು ಕೇಳೋಣ. ಆದ್ರೆ ಇಂಥ ಚಿಲ್ಲರೆ ರಾಜಕಾರಣ ಮಾಡಬೇಡ್ರಿ. ನಿಮ್ ಪಕ್ಷದ ಬಗ್ಗೆ ನೀವು ಹೋರಾಟ ಬಗ್ಗೆ ಮಾಡ್ರಿ, ನಮ್ ಪಕ್ಷದ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಆದ್ರೆ ಇಂಥ ಕೀಳು ಮಟ್ಟದ ರಾಜಕಾರಣ ಅಲ್ಲ. ನಾವು ಅಪ್ಪಾಜಿ ನಾಡಗೌಡರ ರೀತಿಯಲ್ಲಿ ರಾಜಕೀಯ ಮಾಡ್ತೀವಿ. ಎಂದಾರ ಅಪ್ಪಾಜಿ ನಾಡಗೌಡರು ಫೋಟೋಕ್ ನಾವು ಏನಾದ್ರು ಅವಮಾನ ಮಾಡಿವಿ ಅಥವಾ ಬೇರೆ ಹಿಂದೆ ದೇವ್ರ ಇಬ್ಬರಿಗೆ ಮತ ಕ್ಷೇತ್ರದಲ್ಲಿ ಮಾಡಿವಿ. ನಮ್ಮ ವಿರುದ್ಧ ರಾಜುಗೌಡರು ಸ್ಪರ್ಧೆ ಮಾಡ್ಯಾರ, ಸೋಮನಗೌಡರು ಸ್ಪರ್ಧೆ ಮಾಡಿದಾರ, ಇದೇ ಯತ್ನಾಳ್ ಬಸವನಗೌಡರು ಸ್ಪರ್ಧೆ ಮಾಡ್ಯಾರ. ನಾವ್ ಎಂದಾದ್ರೂ ಯಾರ ಫೋಟೋಕಾದ್ರೂ ಇಂಥ ಚಿಲ್ಲರೆ ಕೆಲಸ ಮಾಡಿವಿ? ಅಂತ ರಾಜಕಾರಣ ನಮ್ದಲ್ಲ. ನಾವ್ ಏನಿದ್ರು ದಾನ ಮಾಡ್ಬೇಕು, ಧರ್ಮ ಮಾಡ್ಬೇಕು, ಯಪ್ಪ ಅನ್ಬೇಕು, ಕೈಕಾಲು ಇಡ್ಬೇಕು, ಬಡ ಬಗ್ಗರಿಗೆ ಯಪ್ಪ ಎಣ್ಣ ಅಂದು ಓಟ್ ಹಾಕ್ಸುವಂತ ಜಾಯಮಾನ ನಮ್ಮದು. ನಾವೆಂದೂ ಚಿಲ್ಲರೆ ಕೆಲಸ ಮಾಡಿಲ್ಲ. ಆದ್ರೆ ಪಂಚಮಸಾಲಿ ಸಮಾಜದ ಬಹಳಷ್ಟು ಜನ ನನ್ನ ಸ್ನೇಹಿತರು, ಅವರೆಲ್ಲ ನನಗೆ ಫೋನ್ ಮಾಡ್ಯಾರ, ಬಸವನಗೌಡ್ರೆ ದೇವರಿಬ್ಬರಿಗೆ ಮತ ಕ್ಷೇತ್ರದಲ್ಲಿ ನಿಮ್ ಋಣ ದೊಡ್ಡದದ, ನೀವು ಮಾಡೀರಿ. ಆದ್ರೆ ನಿಮ್ ಸಮಾಜದ ಒಂದಿಷ್ಟು ಮಂದಿ ಕುತಂತ್ರಿಗಳು ಬಂದು ನಮ್ ಸಮಾಜದವ್ರ ತಲೆಯಾಗ ಇಲ್ಲಾರ್ದು ಹುಳ ಬಿಟ್ಟು ಕೇಸಿ ಮಾಡ್ಯಾರ, ದಯವಿಟ್ಟು ಕ್ಷಮೆ ಇರಲ್ರಿ, ಅವ್ ಏನೋ ತಿಳಿಲಾರ್ದ ಬುದ್ಧಿಗಳು ಮಾಡ್ಯಾರ ಅಂತೇಳಿ ಹೇಳ್ಯಾರ. ಅದಕ್ಕೆ ನಾವೆಂದೂ ಪಂಚಮಸಾಲಿಗಳ ವಿರೋಧಿ ಅಲ್ಲ, ಪಂಚಮಸಾಲಿ ಸಮಾಜದ ವಿರೋಧಿ ಅಲ್ಲ. ಆ ಸಮಾಜವನ್ನ, ನಮ್ಮ ರಟ್ಟಿ ಸಮಾಜವನ್ನ ಎಷ್ಟು ಪ್ರೀತಿ ಮಾಡ್ತೀವಿ, ಆ ಸಮಾಜವನ್ನು ಕೂಡ ನಾವು ಅಷ್ಟೇ ಪ್ರೀತಿ ಮಾಡ್ತೀವಿ. ಆದ್ರೆ ಇಂಥ ಕುತಂತ್ರಿಗಳಿಗೆ ನಾವು ಎಂದೂ ಅನ್ಸೋದಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು, ಯಾಕಂದ್ರೆ ನೀವು ನೋಡ್ರಿ, ನೀವು ತಾಳಿಕೋಟಿ, ಮುದ್ದೇಬೇಳ, ನಾಲ್ತೋಡ, ಇಲ್ಲಿ ಏನ್ ಪಟ್ಟಣದಲ್ಲಿ ಇವತ್ತು ಅಂಬೇಡ್ಕರ್ ಮೂರ್ತಿ ಇರ್ಬೋದು, ಬಸವೇಶ್ವರ ಮೂರ್ತಿ ಇರ್ಬೋದು, ಶಿವಾಜಿ ಮೂರ್ತಿ ಇರ್ಬೋದು, ಇವತ್ತು ನಾಲ್ತೋಡ ಪಟ್ಟಣದಲ್ಲಿ ಶರಣ ವೀರೇಶ್ವರ ಮೂರ್ತಿ ಇರ್ಬೋದು. ಈ ರೋಡ್ಗಳನ್ನ ಮಾಡಿದ್ದು, ಈ ಒಂದು ಡಿವೈಡರ್ಗಳನ್ನು ಮಾಡಿದ್ದು ಎ.ಎಸ್. ಪಾಟೀಲ್ ನಡಹಳ್ಳಿ ಹೊರತು ನೀವು ಏನ್ ಕುತಂತ್ರ ರಾಜಕಾರಣಿಗಳಿಲ್ಲ, ನೀವಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಸಮಯ ಬಂದಾಗ ನಾವು ಮತ್ತೆ ಮಾತಾಡ್ತೀನಿ ಅಂತ ಮಾತನ್ನ, ಯಾಕಂದ್ರೆ ಬಿಸಿಲು ಬಹಳ ಆಗಿರೋದ್ರಿಂದ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಧನ್ಯವಾದವನ್ನು ಹೇಳಿ ಅಂಗಡಿ ಸೌಕರ್ಯ ಮಾತಾಡ.
ಎ.ಎಸ್. ನಡಹಳ್ಳಿ ಅವರಿಗೆ ಇವತ್ತು ಕಾಂಗ್ರೆಸ್ಸಿನ ಸಪೋರ್ಟ್ ಮೂಲಕ ಕಾಂಗ್ರೆಸ್ಸಿನ ಸಹಾಯ ತಗೊಂಡು ಇವತ್ತು ಹೋರಾಟ ಮಾಡ್ತಕ್ಕಂತ ಈ ದುಷ್ಕರ್ಮಿಗಳಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ನೀವು ಮಾಡ್ತಕ್ಕಂಥ ಕೆಲಸ ನಿಮ್ಮ ಏನಾರ ನೀವು ದೊಡ್ಡವ್ರು ಮಾಡ್ತ ತಪ್ಪು, ನಿಮ್ಮ ವ್ಯಕ್ತಿತ್ವ ಹಾಳಾಗ್ತೈತಿ. ನಾನು ಅವ್ರಿಗೆ ಮನವಿ ಮಾಡ್ತಾನು, ನೀವು ಹೋರಾಟ ಮಾಡಕ್ ಬೇಡ ಅಂತ. ಹೋರಾಟ ಮಾಡೋ ಕೆಲವು ಪದ್ಧತಿ ಅದಾವ, ಆ ಪದ್ಧತಿಯನ್ನು ಪಾಲಿಸ್ಬೇಕಂತಕ್ಕಂಥ ಮನವಿಯನ್ನು ಮಾಡುವ ಮೂಲಕ ಇವತ್ತು ಜನ ಭಾರತೀಯ ಜನತಾ ಪಕ್ಷ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಗೈತಿ. ಇವತ್ತ ಎ.ಎಸ್. ನಡಹಳ್ಳಿ ಅವರು, ನಾನು ವ್ಯಾಪಾರಿಯಾಗಿ ತಾಳಿಕೋಟೆ ಮತ್ತು ಮುದ್ದೇಬಿಹಾಳ ಬರ್ತಿದ್ದೆ. ಅವಾಗ ಬಸ್ ಸ್ಟ್ಯಾಂಡ್ ಕೆಳಗೆ ಇಳಿದಾಗ ಮೂಗಿಗೆ ಕರ್ಚಿಪ್ ಹಾಕೋ ಪರಿಸ್ಥಿತಿ ಇತ್ತು. ಯಾವಾಗ ನಡಹಳ್ಳಿ ಅವರು ಈ ಭಾಗ ಶಾಸಕರಾದ್ರು, ಅವಾಗ ಚಿತ್ರಣ ಬಂದಾಗ್ಯದ. ತಾಳಿಕೋಟಿ ಮತ್ತು ಮುದ್ದೇಬಿಹಾಳ ಏನಾರೇ ಬದಲಾವಣೆ ಆಗಿತ್ತು ಅಂದ್ರ ಅದಕ್ಕೆ ಯಾರು ಕಾರಣ ಅಂದ್ರೆ ಎ.ಎಸ್.
ಅವರು ಇವತ್ತು ಅವರ ಸಹಾಯವನ್ನು ತಗೊಂಡು ಅವರಿಂದ ಕೇಳೋದು, ಇವತ್ತು ಅವ್ರಿಗೆ ಅನ್ಯಾಯ ಮಾಡ್ತಾ ಕೆಲಸ ಆಗ್ಬಾರ್ದು ಅಂತಕ್ಕಂಥ ಮನವಿಯನ್ನು ಮಾಡುತ್ತಾ, ಇವತ್ತು ನಿಜವಾಗಿಯೂ ಕೂಡ ನಡಹಳ್ಳಿಯವರು ಭಾರತ ಇವತ್ತು ರಾಜ್ಯದಲ್ಲಿ ಮಾತಾಡ್ತಾರ ಜನ, ಬರೀ ಮುದ್ದೇಬಿಹಾಳ ತಾಲೂಕು ಅಲ್ಲ, ಬಿಜಾಪುರದಾಗ ಕೇಳ್ತಾರ, ಬಹಳ ಮಂದಿ ಪ್ರಬುದ್ಧರು ಕೇಳ್ತಾರ. ಪ್ರಬುದ್ಧರು ಏನ್ ಕೇಳ್ತಾರಂದ್ರ, ಏನ್ರಿ ಜನ ಎ.ಎಸ್. ಪಾಟೀಲ್ ಅವರಿಗೆ ಈ ರಾಜ್ಯವರಿಗೆ ಸೋತಿರಲ್ರಿ.